ಹೇಳ್ತಾಯಿ, ಏನು ಮಾಡ್ಕೊಂಡಿರೋದು?
ನಾವು ವ್ಯವಸಾಯ ಮಾಡ್ತಿದ್ದೀವಿ.
ವ್ಯವಸಾಯ. ನಿಮ್ಮ ಸುತ್ತಮುತ್ತ ಗಾಡಿಗಳ ಶಬ್ದ ಇದೆಯಲ್ಲ,
ನಾವು ಹೊರಗಡೆ ಬಂದ್ವಿ ಮಾತಾಡ್ಬೇಕಂತಾನೆ, ಮನೆ ಬಿಟ್ಟು ಹೊರಗಡೆ ಬಂದು ಕೂತ್ಕೊಂಡಿದೀವಿ, ರೋಡ್ನಲ್ಲಿ ಕೂತ್ಕೊಂಡಿದೀವಿ.
ನಿಮ್ಮ ಪಕ್ಕ ಇರೋದು ಯಾರು?
ನಮ್ಮ ಮನೆಯವ್ರಿದ್ದಾರೆ.
ಅವ್ರ ಪಕ್ಕ ಇರೋದು ಯಾರು?
ಅವ್ರ ಪಕ್ಕ ಯಾರು ಇಲ್ಲ, ನಾವಿಬ್ರೇ ಇದ್ದೀವಿ.
ಸರ್ ನಾವು
ನಮ್ಮ
ನಾವಿಬ್ಬರೇ ಇದ್ದೀವಿ.
ಇನ್ನೊಂದು ಯಾರ್ದೋ ಶಬ್ದ ಕೇಳಿಸ್ತಾ ಇದೆಯಲ್ಲ.
ಸರ್, ನಾನು ಅವ್ರ ಮಗ. ನಾನು ಕಾನ್ಫರೆನ್ಸ್ ಹಾಕಿದ್ದೀನಿ. ಅವರು ನಿಮ್ಮ ಚಾನಲ್ ತುಂಬ ನೋಡ್ತಾನೆ ಇರ್ತಾರೆ ಸರ್. ನಾವು ತುಂಬ ಮಾತಾಡಬೇಕು.
ಸರ್, ನಿಮ್ಮಿಂದ ಟ್ರೈ ಮಾಡಿ ಮಾಡಿ ಇದೆ ಸರ್. ನಾನು ಇವತ್ತು ಕೂಡ ದೇವಸ್ಥಾನ ಹೋಗ್ಬಿಟ್ಟು ಕೇಳ್ಕೊಂಡು ಬಂದೆ. ನಮ್ಮ ಹುಡುಗನ ಬರ್ತ್ಡೇ ಇದೆ, ಇವತ್ತಾದ್ರೂ ನಿಮ್ ಜೊತೆ ಮಾತಾಡ್ಬೇಕಂತ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೀನಿ ಸರ್.
ಒಳ್ಳೆಯದು ತಾಯಿ, ಒಳ್ಳೆಯದಾಗಲಿ ನಿಮ್ಮ ಮಗನಿಗೆ. ನನ್ನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು.
ಬಟ್
ಭಗವಂತ ಆತನನ್ನು ಚೆನ್ನಾಗಿಡಲಿ. ಹ್ಞೂ, ಒಳ್ಳೆಯದಾಗಲಿ ಕಂದ.
ಹೌದು ಸರ್, ಆಯ್ತು ಸರ್. ಸರ್ ಸರ್ ನಿಮ್ಮ ಹತ್ರ ಸ್ವಲ್ಪ ಬೇಜಾರದಲ್ಲಿದ್ದೀವಿ ಸರ್, ಮಾತಾಡ್ಬೇಕಂತ ಕೇಳ್ಕೊಳ್ಬೇಕಂತ ತುಂಬಾ ಟ್ರೈ ಮಾಡ್ತಾ ಇದ್ದೀವಿ ಸರ್.
ಖಂಡಿತ ತಾಯಿ, ಹೇಳವ್ವ, ಏನಾಯಿತು?
ಸರ್, ನನ್ನ ನಮ್ಮ ಸಂಬಂಧಿಕದಲ್ಲೇ ಮದುವೆ ಆಗಿದ್ದೀವಿ ಸರ್.
ಓಕೆ, ನಿಮ್ಗೆ ಎಷ್ಟು ವರ್ಷ?
ನಮಗೆ ಮೂವತ್ತೆಂಟು ಇದೆ ಸರ್.
ಮೂವತ್ತೆಂಟು ವರ್ಷ.
ಹೌದು ಸರ್.
ಹ್ಞೂ.
ನಮ್ಮ ಮನೆಯವರು ಅಕ್ಕನ ಮಗಳನ್ನೇ ಮದುವೆ ಆಗಿರೋದು ಸರ್.
ಅಕ್ಕನ ಮಗಳ?
ಹೌದು ಸರ್.
ಅಂದರೆ ನಿಮ್ಮ ಮನೆಯವ್ರಿಗೆ ನೀವು ಅಕ್ಕನ ಮಗಳು.
ಹೌದು ಸರ್.
ಓಕೆ, ಅಂದರೆ ಅವ್ರಿಗೆ ಅವರು ನಿಮಗೆ ಮಾವ.
ಹೌದು ಸರ್.
ಹ್ಞೂ ಹ್ಞೂ
ಈಗ ನಮಗೆ ಇಪ್ಪತ್ತೆರಡು ವರ್ಷದ ಮಗ ಇದ್ದಾನೆ.
ಹ್ಞೂ.
ಅವ್ರಿಗೆ ಅವ್ರ ಮತ್ತೆ ಒಂದು ತಂಗಿ ಮಗಳು ಕೊಡ್ಬೇಕಂತ ಅವ್ರು ಪ್ರಯತ್ನ ಮಾಡ್ತಾರೆ ಸರ್, ದಿನ ಕೇಳ್ತಾರೆ. ನಮಗೆ ಸಂಬಂಧದಲ್ಲಿ ಇಷ್ಟ ಇಲ್ಲ ಸರ್.
ಯಾರು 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 ತಂಗಿನ ಮಗಳು, ಯಾರಿಗೆ ಕೊಡೋದು, ಒಂಚೂರು ಬಿಡಿಸಿ ಹೇಳವ್ವ.
ನಮ್ಮ ಈಗ ಅಕ್ಕನ ಮಗಳನ್ನ ನಮ್ಮ ಮನೆಯವ್ರ ಮದ್ವೆ ಆಗಿದ್ದಾರೆ ಸರ್. ನಮ್ಮ ಮನೆ ನಮ್ಮ ನಮ್ಮ ಮಗನಿಗೆ ಅವ್ರ ತಂಗಿ ಮಗಳು ಕೊಡ್ಬೇಕಂತ ಸರ್.
ಅಯ್ಯೋಯ್ಯೋ.
ಹಂಗ್ ಹಂಗ್ ಕೇಳ್ತಾ ಇದಾರೆ ಸರ್. ಇವರು ನನ್ನನ್ ಕೊಟ್ಟೆ ಅಕ್ಕ ತಂಗಿ ಅವ್ರ ಹತ್ರ ಸಾಕು ಅನ್ಸಿದೆ, ಅವ್ರಿಗೆ ಹೊರಗಡೆ ಹೋಗ್ಬೇಕಂತ ಇಷ್ಟ ಸರ್.
ಹ್ಞೂ ಹ್ಞೂ.
ಅದರಿಂದ ನಾವು ಮಾಡ್ತಾ ಇರೋದು ತಪ್ಪಾ ಸರಿನಾ ಗೊತ್ತಾಗ್ತಾ ಇಲ್ಲ ಸರ್.
ನಿಮ್ಮ ಮಗನ ಇಚ್ಛೆ ಏನಿದೆಯವ್ವ?
ನಮ್ಮ ಮಗ ಅವ್ರೇನು ಹೇಳ್ತಾ ಇಲ್ಲ ಸರ್.
ಅಲ್ಲ, ಈಗ ನಿಮ್ಮ ಮಗ ಏನು ಓದ್ತಿದ್ದಾರೆ?
ನಮ್ಮ ಮಗ ಬ್ಲಡ್ ಟೆಸ್ಟ್ ಮಾಡ್ತಿದ್ದಾರೆ ಸರ್, ಓದ್ ಮುಗಿದಿದೆ.
ಇಪ್ಪತ್ತೆರಡು ವರ್ಷನಾ?
ಹೌದು ಸರ್, ಇಪ್ಪತ್ತೆರಡು ವರ್ಷ. ಅವರು ನಮ್ಮ ಮಗನ್ ನೋಡ್ಕೊಂಡು ಬರೋ ಸಂಬಂಧಗಳೆಲ್ಲ ಬೇಡ ಅಂತ ಹೇಳ್ತಿದ್ದಾರೆ ಸರ್. ಅವ್ರನ್ನೇ ಆಗ್ಬೇಕಂತ ಅವರು ಆ ಥರ ನೆನೆಸ್ಕೊಂಡು ನೆನೆಸ್ಕೊಂಡು ಅವ್ರಿಗೆ ಮೈಂಡ್ ಅಪ್ಸೆಟ್ ಆಗ್ಬಿಡುತ್ತೆ ಅನ್ನೋ ಅಂತ ನಮಗೊಂದು ಕಷ್ಟ ಸರ್.
ಅಂದರೆ ನಿಮ್ಮ ನಿಮ್ಮ ಯಜಮಾನರಿಗೆ ತಂಗಿ ಮಗಳನ್ನೇ ತರಬೇಕು ಅನ್ನೋ ಇಚ್ಛೆ ಇದೆಯಾ?
ನಮ್ಮ ಮನೇಲಿ
ಇಲ್ಲ ಸರ್, ಇಲ್ಲ ಸರ್, ಇಲ್ಲ. ನಮ್ಮ ಹುಡುಗ ಹೊರಗಡೆ ಆಗ್ಬೇಕಂತ ಅವನು ಅವನು ಇಷ್ಟಪಡ್ತಾವನೆ ಸರ್.
ಓಹೋ ಹೋ ಹೋ, ಅಂದರೆ ಇದು ನಿಮ್ಮ ತಂಗಿ ಕಡೆಯಿಂದ ಒತ್ತಾಯ.
ಹಾಂ ಹೌದು ಸರ್, ನಮ್ಮ ತಂಗಿ ಕಡೆಯಿಂದ ನಮ್ಮ ತಂಗಿ ನಮ್ಮ ಅಣ್ಣರ ಮಗನಿಗೆ ಕೊಡ್ಬೇಕಂತ ಅವರು ಒತ್ತಡ.
ಹೌದು ಸರ್.
ನಿಮ್ಮ ಆ ಆ ತಂಗಿ ಮಗಳ ಇಚ್ಛೆ ಏನಿದೆ?
ಅವರು ಅವ್ರಿನ್ನ ಗೊತ್ತಿಲ್ಲ ಸರ್, ಅದೆಲ್ಲ ನಾವು ಕೇಳಿಲ್ಲ. ದೊಡ್ಡವರು ಅವರು, ಅವ್ರ ಅಮ್ಮ ಇಷ್ಟಪಡೋದು, ಅವ್ರ ಅಮ್ಮ, ಅವ್ರ ಅಜ್ಜಿ, ಮಾ ಅಪ್ಪಾಜಿ.
ಆ ಹುಡುಗಿ ಕೊಟ್ಟರೆ ಆಗುತ್ತೆ ಸರ್.
ಹಾಂ ಹಾಂ ಕೊಟ್ರು ಆ ಹುಡ್ಗಿ ಕೊಟ್ರು ಇವರೆಲ್ಲ ಹೇಳಿದ್ರೆ ಆ ಹುಡುಗಿನೂ ಆಗುತ್ತೆ ಅಂತ ಓಕೆ ಹೇಳುತ್ತೆ ಸರ್.
ಓಕೆ ಹೇಳುತ್ತೆ ಸರ್.
ಓಕೆ, ಬಟ್
ಹೇಳುತ್ತೆ ಸರ್. ಒಂದು ನನ್ನ ನಮ್ಮ ಮನೆಯವರಿಗೆ ಮೂವರು ನಾಲ್ವರು ಅಕ್ಕ ತಂಗಿಯರು ಸರ್. ನಾನು ಎರಡನೇ ಅವ್ರ ಮಗಳು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ನೇ ಮನೆ ಮನೆಯಲ್ಲಿ ಇದ್ದರು ಸರ್ ಕೊಡಬೇಕಂತ, ಅವರು ಆಗಲಿಲ್ಲ ಸರ್. ಎರಡನೇ ಅಕ್ಕನ ಮಗಳನ್ನ ಆಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಫಸ್ಟ್ನೇ ಅಕ್ಕ ಅವ್ರ ಮನೆಯಲ್ಲಿ ಮೈಂಡ್ ಅಪ್ಸೆಟ್ ಆಗಿಬಿಡ್ತು ಸರ್.
ಹ್ಞೂ
ಅವರು ಡೆತ್ತೇ ಆಗಿಬಿಟ್ರು ಸರ್.
ಹ್ಞೂ ಹ್ಞೂ
ಮೈಂಡ್ ಅಪ್ಸೆಟ್ ಎಲ್ಲಿ ಹಿಮಾನ್ಸ್ಗೆಲ್ಲ ತೋರಿಸಿದ್ವಿ, ರೆಡಿ ಆಗಲಿಲ್ಲ ಲಾಸ್ಟ್ವರೆಗೂ. ನಮಗೆ ಆ ಥರ ಫೀಲ್ ಆಗ್ತಿದೆ ಸರ್. ಮತ್ತೆ ಸಂಬಂಧದಲ್ಲಿ ಹೋಗಿ ಈಗ ಬೇಡ ಅಂದರೂ ಆ ಥರ ಮೈಂಡ್ ಅಪ್ಸೆಟ್ ಆಗ್ಬೋದಾ? ಇಲ್ಲ ಆದ್ರೂ ತೊಂದರೆ ಆಗುತ್ತಲ್ಲ ಸರ್.
ಹ್ಞೂ ಆಯ್ತವ. ಇಲ್ಲಿ ನೋಡವ, ಧರ್ಮ ಏನಿದೆ ಅಂದರೆ ಮೊದಲು ತಿಳ್ಕೊಳ್ಬೇಕು ನೀವು.
ಹಾಂ ಹಾಂ ಸರ್.
ಎಂದಾದರೂ ನೀವು ಅಥವಾ ನಿಮ್ಮ ಗಂಡ ಈ ಹಿಂದೆ ಪೂರ್ವದಲ್ಲಿ ಯಾವತ್ತಾದರೂ ಮಾತು ಕೊಟ್ಟು ಇವತ್ತು ಬೇಡ ಅಂದರೆ ಅದು ತಪ್ಪಾಗಬಹುದಿತ್ತು. ಆದರೆ ನಿಮ್ಮಿಂದ ಅಂಥದ್ದು ಯಾವುದೇ ಭಾಷೆ ನೀವು ನೀಡಿಲ್ಲ.
ಹೌದು ಸರ್.
ಮಗನ ದಾಂಪತ್ಯ ಅಥವಾ ನಿನ್ನ ಮಗನ ಮದುವೆಯ ವಿಚಾರ ನಿನ್ನ ಮಗನ ಹೊರತುಪಡಿಸಿದ್ರೆ ನಿಮಗೊಂದು ಇಪ್ಪತ್ತೈದು ಪರ್ಸೆಂಟ್ ಇರ್ಬೋದು, ಬಟ್ ಇನ್ಯಾರಿಗೂ ಅದರ ಹಕ್ಕಿಲ್ಲ.
ಹಾಂ ಸರ್.
ಅರ್ಥ ಆಯ್ತಲ್ಲ? ಎತ್ತವರಾಗಿ ನಿಮಗಿದೆ ಅದೊಂದು ಭಾವನೆ ಅಥವಾ ನಿಮ್ಗೆ ಅದೊಂಚೂರು ಹಕ್ಕಿದೆ.
ಹಾಂ ಹಾಂ
ಆದರೆ ನಿನ್ನ ಗಂಡನ ತಂಗಿನೇ ನಿರ್ಧಾರ ಮಾಡೋ ವಿಚಾರ ಅಲ್ಲ ಇದು.
ಹಾಂ ಸರ್.
ಆ್ಯಂಡ್ ಮೊದಲನೇದಾಗಿ ಈ ಒಳ ಒಳಗಡೆನೇ ಸುತ್ತೋದನ್ನು ಮೊದಲು ಬಿಡಿ.
ಹೌದು ಸರ್.
ಇದು ಆರೋಗ್ಯದ ದೃಷ್ಟಿಯಿಂದ ಅಥವಾ ಮುಂದೆ ವಂಶದ ದೃಷ್ಟಿಯಿಂದ ಅದು ಒಳ್ಳೆಯದಲ್ಲ.
ಹಾಂ ಸರ್.
ಅರ್ಥ ಆಯ್ತಲ್ಲ? ನಿನ್ನ ಮಗನ ಇಚ್ಛೆ ಆಚೆ ಹೋಗೋದು ಅಥವಾ ಆಚೆ ಹೊಸ ಸಂಬಂಧವನ್ನು ತರೋದು ಅದಾಗಬೇಕು, ಅದಾಗಲಿ ಚಂದ ಜೀವನ.
ಹಾಂ ಸರ್. ಹ್ಞೂ. ಅವರಿಗೆ ಎಲ್ಲ ಇವರು ಬಂದು ಚೆನ್ನಾಗಿ ನೋಡ್ಕೊಂತಾರೆ ಸರ್. ಅಪ್ಪ ಅಮ್ಮ ಇಲ್ಲ ಸರ್ ಇವರಿಗೆ. ಅದರಿಂದ ಸ್ವಲ್ಪ ಜಮೀನಿದೆ.
ನೋಡವ್ವ, ಈ ಅದಕ್ಕೆ ನೀನು ಅವರನ್ನು ಚೆನ್ನಾಗಿ ನೋಡ್ಕೊಳ್ಳೋ ಮೂಲಕ ಋಣ ತೀರಿಸು.
ಹಾಂ ಸರ್.
ಬಟ್ ಇಲ್ಲಿ ಮಗನ ಇಚ್ಛೆಗೆ ವಿರುದ್ಧವಾಗಿ ಹೋಗಬೇಡ.
ಹಾಂ ಸರ್.
ಅರ್ಥ ಆಯ್ತಲ್ಲ? ಇಲ್ಲಿ ನಿನ್ನ ಗಂಡನನ್ನ ಆ ಅಕ್ಕ ತಂಗಿದಿರು ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ ಈ ಕಾರಣಕ್ಕೆ ನಿನ್ನ ಮಗನ ಮದುವೆ ವಿಚಾರವನ್ನು ಅಂಟಾಕೋದನ್ನು ಅಥವಾ ಅದಕ್ಕೂ ಅದಕ್ಕೂ ನಂಟಿ ಏನು ಅಂಟಿಸೋದನ್ನು ಮೊದಲು ನೀವು ಬಿಡಬೇಕು.
ಆಯಿತು ಸರ್.
ಹಾಂ ಸರ್.
ನೋಡು ತಾಯಿ, ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಿನ್ನ ಮತ್ತು ನಿನ್ನ ಗಂಡ ಏನು ಅಕ್ಕನ ಮಗಳು ತಂಗಿ ಅಥವಾ ಅಕ್ಕನ ಮಗಳು ಮಾವ ಏನೇನು ಮಾಡಿದ್ರಲ್ಲ, ಇದು ಇಲ್ಲಿಗೆ ಮುಗಿಲಿ ಅದು.
ಹಾಂ ಸರ್. ಹ್ಞೂ. ಹಾಂ ಸರ್.
ಇನ್ನು ರಕ್ತ ಸಂಬಂಧಗಳು ಯಾವಾಗ ತುಂಬ ಚೆನ್ನಾಗಿರುತ್ತೆ, ಅದು ರಕ್ತ ಸಂಬಂಧಗಳಾಗೇ ಇರಬೇಕು. ಅವು ಈ ಥರ ಆಗ್ಬಿಟ್ರೆ ತುಂಬ ಕಷ್ಟ.
ಹಾಂ ಸರ್.
ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಗಂಡನ ತಂಗಿ ಇನ್ನೂ ಅದನ್ನು ಹೆಚ್ಚು ಮಾಡಿಕೊಂಡು ಇನ್ನೂ ಹುಚ್ಚಿ ಆಗೋಕ್ಕಿಂತ ಮುಂಚೆ ನಿಮ್ಮ ನಿರ್ಧಾರ ಅಂದರೆ, ನಾನು ಈಗ ಬೇಡ ಅಂದ್ಬಿಟ್ರೆ ಸಂಬಂಧ ಹಾಳ ಸಂಬಂಧ ಹಾಳಾಗುತ್ತೆ ಅಂತ ನೀವು ಸುಮ್ಮನಿದ್ರೆ ನಾಳೆ ಜೀವವೇ ಹೋಗುತ್ತಲ್ಲವಾ?
ಅವ್ರು ಬರೋದೇ ಇಲ್ಲ ಅಂತಾರೆ ಸರ್. ಆಗಿಲ್ಲ ಅಂದರೆ ಮನೆಗೆ ಬರೋದಿಲ್ಲ ಅಂತಾರೆ ಸರ್.
ಪರವಾಗಿಲ್ಲ, ಒಂದು ಮದುವೆಯ ವಿಚಾರ ಅದು ಹಾಗೆ ಒತ್ತಾಯ ಮಾಡಾಗುವಂಥದ್ದಲ್ಲ. ಅದು
ಹಾಂ ಸರ್.
ಯಾವುದೋ ಆಸ್ತಿ ಬರ್ಕೊಡು ಅಂದರೆ ಏನೋ ಹೋಗ್ಲಿ ಬಿಡಪ್ಪ ಅಂತ ಬರ್ಕೊಡ್ಬೋದು. ಬಟ್ ಮಗನ ವಿಚಾರ, ಮಗನ ಆಸೆ ಬೇರೆ ಇದೆ ಅಂದ ನೋಡುವ ಮದುವೆ ಅಂತಕ್ಕಂಥದ್ದು. ಈಗ ನಿನ್ನ ಮಗನ ವಿಚಾರ ಏನು, ಅವನ ಇಚ್ಛೆ ಏನು ಅಂದಾಗ ನೀನೇ ಹೇಳಿದೆ ಇಲ್ಲ ಅವನಿಗೆ ಹೊರಗಡೆ ಇಷ್ಟ ಇದೆ ಅಂತ,
ಹಾಂ ಸರ್.
ಹೌದಲ್ವಾ?
ಹೌದು ಸರ್.
ಹಾಗಿದ್ದಾಗ ನಿಮ್ಮ ನಿಮ್ಮ ರಕ್ತ ಸಂಬಂಧಗಳನ್ನು ಉಳಿಸಿಕೊಳ್ಳುವ ಕಾರಣಕ್ಕಾಗಿ ಅಥವಾ ಅವರವರ ಹುಚ್ಚು ಆಸೆಗಳನ್ನು ಈಡೇರಿಸೋಕೆ ಹೋಗಿ ನಿನ್ನ ಮಗನ ಭವಿಷ್ಯ, ನಿನ್ನ ಮಗನ ನಾಳೆಯ ಜೀವನವನ್ನು ನೀನು ಬಲಿ ಕೊಡಂಗಿಲ್ಲ.
ಹಾಂ ಸರ್.
ಯಾವ್ದ್ಯಾವುದೋ ಕಾರಣಕ್ಕೆ ರಕ್ತ ಸಂಬಂಧಗಳು ದೂರವಾಗ್ತವೆ, ಅದರಲ್ಲಿ ಇದು ಒಂದು ಕಾರಣ ಅಷ್ಟೇ. ಹ್ಮ್ ನಿನ್ನ ವಾರಗಿತ್ತಿ ಅಥವಾ ನಿನ್ನ ನಾದ್ನಿಯರು ಅಥವಾ ನಿನ್ನ ಗಂಡನ ಅಕ್ಕ ತಂಗಿ ಇದು ಇದನ್ನು ಅದನ್ನು ಹಾಗೆ ಉಳಿಸ್ಕೊ.
ಹಾಂ ಸರ್. ಹಾಂ.
ಅದು ಗಂಡನ ಮನೆ ಅಥವಾ ಅದು ನನ್ನ ಅತ್ತೆ ಮನೆ ಅಥವಾ ನನ್ನ ನಾದ್ನಿದಿರು, ಅದನ್ನು ಹಾಗೆ ಉಳಿಸ್ಕೊ. ವಿಚಾರವನ್ನು ಅಲ್ಲಿ ಪ್ರಸ್ತಾಪ ಆಗಲಿಕ್ಕೆ ಬಿಡಬಾರ್ದು. ಹ್ಞೂ ಬಟ್ ನೀವು ಇಲ್ಲಿ ತುಂಬ ಮೃದುವಾಗ್ತಾ ಹೋದರೆ ನಾಳೆ ನೀವು ಕೆಟ್ಟವರಾಗಿ ನಿಂತ್ಕೊಳ್ತೀರಾ.
ಹಾಂ ಸರ್. ಹಾಂ ಸರ್. ಈಗ ಅದೇ ಥರ ಆಗಿದೆ ಸರ್.
ನಿಮ್ಮ ಹೃದಯದಲ್ಲಿ
ಆಲೇ ಬರ್ತಾ ಇಲ್ಲ ಸರ್. ಈಗ ಮನೆಗೆ ಬರೋದಿಲ್ಲ, ಸ್ವಲ್ಪ ಟಾರ್ಚರ್ ಮಾಡ್ತಾ ಇದ್ದಾರೆ ಸರ್.
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಮುಂದೆ ಏನೋ ಒಂದು ಕಾಲ ಬರುತ್ತವೆ, ಅವಾಗ ಕೆಟ್ಟ ಕೆಟ್ಟ ಯಾರೋ ಯಾರೋ ಸತ್ತು ಹೋಗ್ತಾರೆ, ಅವಾಗೆಲ್ಲ ಒಂದಾಗ್ತಾರವ.
ಹಾಂ ಸರ್.
ಬಟ್ ಈಗ ಬಿರುಸಿನಲ್ಲಿ ಅವ್ರಿಗೆ ಬೇಜಾರಾಗಬಾರ್ದು ಅಂತ ನಿನ್ನ ಮನೆ ಯಾಕೆ ಬಲಿ ಕೊಡ್ತೀಯಾ?
ಹಾಂ ಸರ್.
ಇದು ನಾನು ಎಷ್ಟೆಲ್ಲ ಹೇಳಿದ ಮೇಲೂ ನಿನ್ನ ಆ ಸರ್ ಅನ್ನೋದ್ರಲ್ಲಿ ಇನ್ನೂ ಗೊಂದಲ ಇದೆ. ಇದು ಇದಕ್ಕೆ ನಾನು ಪರಿಹಾರ ಹೇಳಲಿಕ್ಕಾಗಲ್ಲ. ನಾನು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಇಲ್ಲ ಸರ್, ನೀವು ಹೇಳಿದ ಹ್ಞೂ.
ಇದಕ್ಕೆ ಎರಡು ಕಾರಣ.
ಹಾಂ ಸರ್.
ಒಂದು, ವಂಶವಾಹಿನಿಯಾಗಿ ಹಾಗೆ ಸಮ್ಮ ಒಳ ಸಂಬಂಧಗಳು ಒಳ್ಳೆಯದಲ್ಲ ಒಂದು. ಆ್ಯಂಡ್ ಎರಡನೇದು, ನಿನ್ನ ಮಗನ ಅಪೇಕ್ಷೆ. ಈಗ ಒಂದು ಜಾಬ್ ಆದರೆ ಏ ಇಲ್ಲ ಕಣೋ ಹೋಗೋ, ನೀನು ಅಲ್ಲಿಗೆ ಹೋಗ್ಬೇಕಣೋ ಅಂತ ಹೇಳಿ ಕಳಿಸ್ಬೋದು. ಬಟ್ ಮದುವೆ ಅದು ಯಾವುದು ದೀರ್ಘಕಾಲವಾಗಿರಬೇಕಾದ ಒಂದು ದಾಂಪತ್ಯನವ. ಅದು ಸಾಯೋರು ನೀವು ಎತ್ತವರು ಹೊಂಟೋಗ್ತೀರಾ, ಅವನ ಜೊತೆ ಇರಬೇಕಾದವಳು ವಿಚಾರ ಅವನಿಗೆ ಬಿಟ್ಟಿದ್ದಲ್ವಾ?
ಹೌದು ಸರ್, ಹೌದು ಸರ್.
ಅಂದರೆ ಅವನಿಗೆ ಬಿಟ್ಟಿದ್ದು ಅಂದರೆ ಯಾರನ್ನೂ ಕರ್ಕೊಂಡು ಬಂದುಬಿಡು ಅಂತ ಅಲ್ಲ, ಅಟ್ಲೀಸ್ಟ್ ಅವನ ಕೆಲವು ಬಯಕೆಗಳು, ಕೆಲವು ಆಲೋಚನೆಗಳನ್ನಾದರೂ ನೀವು ಗೌರವಿಸ್ಬೋದಲ್ವಾ?
ಹಾಂ ಸರ್.
ನೀವು ತಂಗಿ ಉಳಿಸ್ ತಂಗಿ ಉಳಿಸ್ಕೊಳ್ಳೋಕೆ ಅಥವಾ ನಾದಿನಿ ಉಳಿಸ್ಕೊಳ್ಳೋಕೆ ಇಲ್ಲಿ ನಿನ್ನ ಮಗನ ಇಚ್ಛೆಗೆ ವಿರುದ್ಧವಾಗಿ ಹೋದರೆ ನಾಳೆ ಏನೋ ಕೆಟ್ಟದ್ದು ನಡೀತು ಅಂದ್ಕೋ, ನಾನು ಹೇಳಿದೆ ನಿಮಗೆ ಬೇಡ ಅಂತ ನಿಮ್ಮ ಮೇಲೆ ನಿಂತ್ಕೊಂಡ್ರೆ ಏನು ಮಾಡ್ತೀರಾ ನೀವು?
ಸರ್ ಅದೇ. ಹಾಂ
ಅವಾಗ ಬರ್ತಾರಾ ನಿಮ್ಮ ಗಂಡನ ತಂಗಿ ಬರ್ತಾರ ಅವಾಗ?
ಸರ್. ಹಾಂ
ಯಾರು ಬರಲ್ಲ.
ಹಾಂ ಸರ್.
ಇರೋ ಒಬ್ಬ ಮಗನ ಆಸೆಗಳಿಗೆ ಸ್ವಲ್ಪ ಬೆಲೆ ಕೊಡಿ.
ಹಾಂ ಸರ್.
ಅವನೇನೋ ಯಾರನ್ನೋ ಕರ್ಕೊಂಡು ಹೋಗಿ ತಾಳಿ ಕಟ್ಕೊಂಡು ಬಂದಿಲ್ಲ ಅಥವಾ ಏನೋ ಕೆಟ್ಟ ದಾರಿ ಹಿಡ್ದಿಲ್ಲ.
ಇಲ್ಲ ಸರ್.
ಬಟ್ ಅವರು ನಿನ್ನ ಗಂಡನ ತಂಗಿಯ ವಿಚಾರದಲ್ಲಿ ಅಯ್ಯೋ ನಾವೀಗ ಮದುವೆ ಮಾಡ್ಕೊಳ್ಳದೆ ಹೋದರೆ ಅವರು ನಮ್ಮನ್ನು ಮನೆಗೆ ಬರಲ್ಲ ಅಥವಾ ನಮ್ಮನ್ನು ಮಾತಾಡ್ಸಲ್ಲ ಅಂತ ಆಯಿತು. ಈ ಅಂದರೆ ಈ ಕಾರಣವನ್ನಿಟ್ಟುಕೊಂಡು ದೂರ ಮಾಡ್ತಾರೆ ಅಂದರೆ ಅದಕ್ಕೆ ನೀವು ಜವಾಬ್ದಾರರಲ್ಲ. ಅದಕ್ಕೆ ಆದಷ್ಟು ಗಂಡು ಹೆತ್ತಿರೋರಾಗಿ ನಿಮ್ಗೆ ಅಹಂಕಾರ ಇರಬಾರ್ದು, ಅರ್ಥ ಆಯ್ತಲ್ಲ?
ಇಲ್ಲ ಸರ್.
ಆದರೆ ಇಲ್ಲಿ ನಿನ್ನ ಪ್ರಶ್ನೆ ಏನಿತ್ತು ಅದಕ್ಕೆ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ನಿನ್ನ ಮಗನಿಗೆ ಅದು ಇಷ್ಟವಿಲ್ಲ ಅಥವಾ ಆ ಕಡೆ ಪೂರ್ಣ ಒಪ್ಪಿಗೆ ಇಲ್ಲ ಅಂದಾಗ ನೀವು ಅದನ್ನು ಕಡ್ಡಿ ತುಂಡಾದಂಗೆ ಬಿಟ್ಬಿಡ್ಬೇಕು ಅದನ್ನು.
ಹಾಂ ಸರ್.
ಅಂದರೆ ಆ ಸಂಬಂಧವನ್ನೇ ಬಿಟ್ಟುಬಿಡಿ ಅಂತ ಅಲ್ಲ.
ಸರ್ ಬಿಡ್ತೀವಿ ಸರ್. ಅವ್ರಿಗೆ ಅದನ್ನ ನೆನೆ ಅದನ್ನ ನೆನೆಸ್ಕೊಂಡು ಮೈಂಡ್ ಅಪ್ಸೆಟ್ ಆದರೆ ಏನು ಮಾಡೋದು ಸರ್?
ಆ
ತೊಂದರೆ ಮಾಡ್ಕೊಂತಾರೇನೋ ಅಂತ ನಮಗೆ ಹೆದರಿಕೆ ಸರ್.
ಯಾರಿಗೆ? ಅರೇ ನೀವು ಅವರೇನೋ ಅಂಥ ಸೂಚನೆ ಕೊಟ್ಟಾಗಲೇ ನೀವು ಅದನ್ನು ಇಲ್ರವ್ವ ಹಂಗೆಲ್ಲ ಅಂದ್ಕೊಳ್ಬೇಡಿ, ನನ್ನ ಮಗನಿಗೆ ಅದು ಇಷ್ಟ ಇಲ್ಲ, ನೀವು ಇವತ್ತು ಹೇಳಿದ್ರೆ ಮೈಂಡ್ ಅಪ್ಸೆಟ್ ಆಗೋ ಕಾಲ ಬರೋದೇ ಇಲ್ಲ.
ಹಾಂ ಸರ್.
ಅವರು ಅಂದ್ಕೊಳ್ಳೋದು ನೀವು ಅದಕ್ಕೆ ತಕ್ಕಂಗೆ, ಅಂದರೆ ನಿಮ್ಮ ಮೌನವೇ ನಿಮ್ಮ ಒಪ್ಪಿಗೆ ಇದೆ ಅಂತ ಅವರು ಅಂದ್ಕೊಂಡ್ರೆ ಅದು ನಿಮ್ಮದೇ ತಪ್ಪಾಗುತ್ತೆ.
ಹಾಂ ಸರ್.
ನೀವು ಮೌನವಾಗಿರೋದೇ ನೀವು ಕೊಡ್ತಾ ಇರೋ ಒಪ್ಪಿಗೆ ಅಂತ ಅವ್ರು ಅಂದ್ಕೊಂಡು ಅವ್ರು ಇನ್ನೂ ಆಸೆಗಳನ್ನು ಕಟ್ಕೊಳ್ತಾ ಹೋದರೆ ಅದು ತಪ್ಪಾಗುತ್ತಲ್ಲ.
ಹಾಂ ಸರ್. ಹೌದು ಸರ್, ಅವ್ರು ಫುಲ್ ಈ ಕಡೆನೇ.
ನಿಮಗೆ ಇಲ್ಲಿ ಮಕ್ಕಳು ಬಡವಾಗಬಾರ್ದು, ಅಕ್ಕಿನೂ ಖಾಲಿ ಆಗಬಾರ್ದು ಅಂದ್ರೆ ಆಗಲ್ಲ.
ಹಾಂ ಸರ್. ಹಾಂ ಸರ್.
ಒಂದು ಗಟ್ಟಿ ನಿರ್ಧಾರ ತಗೊಳ್ಬೇಕಾಗುತ್ತೆ ಇಲ್ಲಿ.
ಹಾಂ ಸರ್.
ನೋಡ್ರವ, ಬರ್ತಾ ಹೋಗ್ತಾ ಏನು ರಕ್ತ ಸಂಬಂಧ ಇದೆ ಅದು ಓಕೆ, ಆದರೆ ಮದುವೆ ವಿಚಾರ ಅದು ನಮಗೂ ಏನೋ ಆಸೆ ಇದೆ, ಬಟ್ ನನ್ನ ಮಗನಿಗೆ ಅದು ಇಷ್ಟ ಇಲ್ಲ ಅಂದಾಗ ನಾವು ಯಾಕೆ ಅದನ್ನು ಅದು ಒತ್ತಾಯ ಮಾಡಿಕೊಡ್ಲಿಕ್ಕೆ?
ಹಾಂ.
ಅದ್ಯಾವುದೋ ತಿನ್ನೋ ತಿನಿಸಲ್ಲ, ಅದೊಂದು ದಾಂಪತ್ಯ, ಅದೊಂದು ಬದುಕಿನುದ್ದಕ್ಕೂ ಇರಬೇಕಾದ ಒಂದು ವಿಚಾರ. ಈಗ ಅದನ್ನು ಮೀರಿ ಆಯ್ತವ ರಕ್ತ ಸಂಬಂಧ ಒಳ ಸಂಬಂಧಗಳು ಒಳ್ಳೇದಲ್ಲ ಅಂತ ಆ ಕಾಲದಿಂದಲೂ ಹೇಳಿದ್ದಾರೆ. ಆಯಿತು, ನಿನ್ನ ವಿಚಾರದಲ್ಲಿ ಅದಕ್ಕೂ ನಾನು ಪರಿಹಾರ ಅಥವಾ ಅದು ಏನು ಕೆಟ್ಟದ್ದಾಗೋದು ಬೇಡ ಅಂದ್ರೆ ನಿನ್ನ ಮಗನಿಗೆ ಇಷ್ಟ ಇದ್ದರೆ ಹೋಗವ ಮುಂದುವರಿ, ನನ್ನ ತೊಂದರೆ ಇಲ್ಲ.
ಹಾಂ ಸರ್.
ನಿನ್ನ ಮಗನಿಗೆ ಇಷ್ಟ ಇದ್ದರೆ ಈ ಒಳಗಿ ಒಳಗಿನ ಸಂಬಂಧಗಳನ್ನು ಬೇಡವ, ಚಿಕ್ಕಪ್ಪ ಮಕ್ಕಳು ಅಥವಾ ಅತ್ತೆ ಮಗಳು ತಂಗಿ ಮಕ್ಕಳು ಇವೆಲ್ಲ ಬೇಡವ ಅಂತ ಹೇಳೋ ಸಮಯದಲ್ಲಿ ಇಲ್ಲವ ಪರವಾಗಿಲ್ಲ ಹೋಗು ಅಂಥವನೇ ಮದುವೆ ಆಗು ಅಂತ ಹೇಳಿ ನಿನ್ನ ಮಗನಿಗೆ ಒಪ್ಪಿಗೆ ಇದ್ದರೆ,
ಹಾಂ ಸರ್. ಹಾಂ ಸರ್.
ಬಟ್ ಅವನಿಗೆ ಅದರಲ್ಲಿ ಪೂರ್ಣ ಒಮ್ಮತ ಇಲ್ಲ. ಆ್ಯಂಡ್ ಅದಕ್ಕೂ ಮುಂಚೆ ಇಪ್ಪತ್ತೆರಡು ವಯಸ್ಸದಲ್ಲ,
ಸರ್ ಈಗಲೇ ಇಲ್ಲೆಲ್ಲ ರಿಜಿಸ್ಟರ್ ಮಾಡ್ದಂಗೆ ಕೇಳಿ ಇಟ್ಕೊಂತಾರೆ ಸರ್. ಆಮೇಲೆ ಆಮೇಲೇನೆ ಮಾಡೋಣ ಈಗ.
ಹೆಣ್ಣು ಬೇರೆ ಸಿಗ್ತಿಲ್ಲಲ್ಲ ಸರ್, ಹೆಣ್ಣು ಸಿಗೋದ್ರಿಂದ ಈಗಲೇ ಆಲೇ ಬುಕ್ಕಿಂಗ್ ಸರ್ ಅದೆಲ್ಲ.
ದೇವ್ರೆ. ಆಯ್ತು, ಅಲ್ಲ ನಿಮ್ಮ ಮಗನ ನಿಮ್ಮ ಓಕೆ, ಬಹುಶಃ ಎಲ್ಲ ಒಂದು ರೀತಿ ಉಳ್ಳವರ ಕುಟುಂಬ ಆದರೆ ಮಾತ್ರ ಹಿಂಗೆ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ. ಸ್ವಲ್ಪ ಇನ್ನೂ
ಹೌದು ಸರ್, ಸ್ವಲ್ಪ ಜಮೀನಿದೆ ಸರ್, ಅದರಿಂದ ಬೇರೆಯವ್ರಿಗೆ ಬರಬಾರ್ದು ಅನ್ನೋದು.
ಅದೇ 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 ಅಕ್ಕ ತಂಗಿದಿರು ಮದುವೆ ಮಾಡಬೇಕು ಅಥವಾ ಇನ್ನೂ ಏನೇನೋ ಇದೆ ಅಂತ ಮಧ್ಯವರ್ ಒಂದು ಮಟ್ಟಿನ ಕಡಿಮೆ ಅಥವಾ ಇನ್ನು ಬಡತನದಲ್ಲಿರೋ ಮಕ್ಕಳಿಗೆ ಈ ಈ ಈ ಯೋಗ ಇರಲ್ಲ ಅವ್ರಿಗೆ.
ಹೌದು ಸರ್, ಸ್ವಲ್ಪ
ನಾವೆಲ್ಲರೂ ನೋಡಿದ್ದೀವವ್ವ, ಅದಕ್ಕೆ ಹೇಳ್ತಾ ಇದ್ದೀನಿ.
ಹೌದು ಸರ್, ಬೇರೆ ಹೊರಗಡೆ ಬರಕ್ ಬಿಡ್ತಾ ಇಲ್ಲ ಸರ್.
ಹ್ಞೂ ಹಾಗಾಗಿ ಓಹೋ, ಈ ಹೊರಗಡೆಗೆ ಬರೋರು ಬಿಡ್ತಾ ಇಲ್ಲ ಅನ್ನೋ ಮಟ್ಟಕ್ಕೆ ಅವ್ರದ್ದು ಆ ಹಂತಕ್ಕೆ ಇಳಿತಾರ ಅವರು. ಆ
ಹಾಂ ಸರ್.
ಅದೆಂಗವ್ವ ನಿನ್ನ ಮಗನ ಬದುಕಿಗೆ ಬರ್ತಕ್ಕಂಥವ್ರನ್ನ ಅವ್ರು ಹೆಂಗೆ ತಡೆಯೋಕೆ ಸಾಧ್ಯ? ಆ
ಗೊತ್ತಾಗ್ತಿಲ್ಲ ಸರ್, ಗೊತ್ತಾಗ್ತಾ ಇಲ್ಲ.
ಅದೇ ಗೊತ್ತಾಗ್ತಿಲ್ಲ ಸರ್, ಈ ಥರ ಮಾಡ್ತಿದ್ದಾರೆ ನಮಗೊಂದು ಗುಹೆ ಸರ್.
ಅಲ್ಲ, ನನಗೆ ಗೊಂದಲ ಆಗ್ತಿರೋದು ನಿಮ್ಮ ಮಗನ ಬದುಕಿನ ವಿಚಾರದ ನಿರ್ಧಾರಗಳನ್ನು ನೀವು ಇಷ್ಟೊಂದೆಲ್ಲ ಯೋಚನೆ ಮಾಡ್ತಾ ಇದ್ದೀರ.
ಆಯ್ತು.
ನನಗೆ ವಿಚಿತ್ರ ಅನ್ನಿಸ್ತಾ ಇದೆ ನಿಮ್ಮಿಬ್ಬರು ನೋಡಿದಾಗ. ಅಲ್ಲ, ಇಲ್ಲಿ ಏನು ಕ ತುಂಬ ಧರ್ಮ ಸೂಕ್ಷ್ಮ ಅಂತ ಅಲ್ಲಿ ಏನೂ ಇಲ್ಲ.
ಹ್ಞೂ. ಹಾಂ ಸರ್.
ನಿನ್ನ ಮಗನಿಗೆ ಮದುವೆ ಆಗುವುದು ಇನ್ನೂ ಐದು ವರ್ಷ ಲೇಟ್ ಆಗಲಿ, ಆದರೆ ಒಳ ಸಂಬಂಧ ಬೇಡ.
ಆಯ್ತು ಸರ್.
ಆ್ಯಂಡ್ ಎರಡನೇದು, ನಿನ್ನ ಮಗನ ಮದುವೆಯ ವಿಚಾರದಲ್ಲಿ ನನ್ನ ಮಗಳನ್ನು ಆಗಲಿಲ್ವಲ್ಲ ಅನ್ನೋ ಕಾರಣಕ್ಕೆ ನಿಮ್ಮ ಮೇಲೆ ದ್ವೇಷ ಇಟ್ಟುಕೊಳ್ಳೋ ಆ ಸಂಬಂಧವನ್ನು ಸ್ವಲ್ಪ ದಿನಗಳ ಮಟ್ಟಿಗೆ ನೀವು ದೂರ ಇಡಬೇಕು.
ಆಯ್ತು ಆಯ್ತು ಸರ್. ಆಯ್ತು. ಆಯ್ತು ಆಯ್ತು ಸರ್.
ಆದರೆ ನಿನ್ನ ಮಗನ ಇಚ್ಛೆಗೆ ವಿರುದ್ಧವಾಗಿ ದಯವಿಟ್ಟು ನಡ್ಕೊಳ್ಳೋಕೆ ಹೋಗಬೇಡಿ.
ಆಯ್ತು.
ಯಾಕಂದರೆ ತಂಗಿಯನ್ನು ಓಲೈಸ್ಲಿಕ್ಕೆ, ತಂಗಿಗೆ ಸಂತೋಷ ಪಡಿಸ್ಲಿಕ್ಕೆ ಹೋಗಿ ನಾಳೆ ಮಗನಿಗೆ ನೀವು ಶತ್ರು ಆಗ್ಬಿಟ್ರೆ ನಾಳೆ ನಿಮ್ಮನ್ನು ನೋಡ್ಕೊಳ್ಬೇಕಿರೋದು ಯಾರು
ಮಗನೇ ಮಗನೇ ನೋಡ್ಬೇಕು ಸರ್.
ಅಲ್ವಾ?
ಹೌದು ಸರ್.
ಅವತ್ತಿನ ಕಾಲಕ್ಕೆ ಅವರವರೆಲ್ಲ ಬುದ್ಧಿವಂತರಾಗ್ಬಿಡ್ತಾರೆ. ಏನು ನಿಮ್ಮ ಮಗ ಮದುವೆ ಆಗದೆ ಹೋದ್ರೆ ನಿಮ್ಮ ತಂಗಿ ಮಕ್ಳಿಗೆ ಯಾರೂ ಸಿಗೋದೇ ಇಲ್ವಾ?
ಹಾಂ.
ಅವ್ರವ್ರ ಬದುಕೆಲ್ಲ ಹೆಂಗೋ ನೋಡ್ಕೊಂಬಿಡ್ತಾರೆ. ಆದರೆ ನೀವು ಇತ್ತಾಗೆ ಕಳ್ಕೊಳ್ಳೋ ಕಳ್ಕೊಳ್ಳೋದೇನೆ ಅಥವಾ ತಡಿಯಪ್ಪ ದೂರ ಆಗ್ಬಿಟ್ರೆ ಹೆಂಗೆ ಅಂದ್ಕೊಂಡು ನೀವು ತುಂಬ ಒಳ್ಳೆತನ ತೋರಿಸಿ.
ಆಯ್ತು ಸರ್.
ಈ ವಿಚಾರದಲ್ಲಿ ಭಾಳ ಸ್ಪಷ್ಟವಾಗಿ, ಇಲ್ಲವಾ ನನ್ನ ಮಗನಿಗೆ ಇಷ್ಟ ಇಲ್ಲವಂತೆ, ಇದ್ರ ಮೇಲೆ ನೀವು ಬರಲ್ಲ, ಕೋಪ ಮಾಡ್ಕೊಳ್ತೀರಾ, ನಿಮಗೆ ಬಿಟ್ಟಿದ್ದು.
ಆಯ್ತು.
ನೀವು ಏನೇ ಮಾತಾಡ್ತಿದ್ರು ನನ್ನ ಮಗನ ಹತ್ರ ಮಾತಾಡಿ, ನಮಗೆ ಇದ್ರ ಬಗ್ಗೆ ಒಪ್ಪಿಗೆ ಅಥವಾ ತಿರಸ್ಕಾರ ಎರಡೂ ಇಲ್ಲ. ಬಟ್ ನನ್ನ ಮಗ ಏನು ಹೇಳ್ತಾನೆ ಆ ಪ್ರಕಾರವಾಗಿ.
ಆಯ್ತು.
ಅಂದರೆ ಅವರು ನೀವು ಮುನ್ ಈ ಮುಂಚೆ ಹೇಳಿದ್ರಿ ಯಾರೋ ಹಿಂಗೆ ಆಸೆ ಇಟ್ಕೊಂಡು ಸತ್ತೇ ಹೋದರು ಅಂತ, ಹಂಗಾಗಬಾರ್ದು. ಅಂದರೆ ಮುಂದಿನ ಮೂರು ವಾರದ ಒಳಗಡೆ ನೀವು ಹೀಗೆ ಆ ಸಂಬಂಧವನ್ನು ಇಷ್ಟಪಡಲ್ಲ ಅನ್ನೋದನ್ನು ಯಾರ್ದೋ ಮೂಲಕನಾದರೂ ನೀವು ಅವ್ರಿಗೆ ತಿಳಿಸಬೇಕು.
ಆಯ್ತು ಸರ್, ಆಯ್ತು.
ಹಾಗೆ ತಿಳಿಸಿದಾಗ ಅದನ್ನು ಮೀರಿಯೂ ಅವರು ಆಸೆ ಇಟ್ಕೊಂಡ್ರೆ ಅದು ಅವ್ರ ತಪ್ಪಾಗುತ್ತೆ.
ಆಯ್ತು.
ಬಟ್ ನನ್ನ ಮಗಳನ್ನು ಅವರು ಮನೆ ಕ ಮದುವೆ ಮಾಡ್ಕೊಳ್ತಾರೆ ಅಂತ ನಾನು ಆಗಾಗ ಅಲ್ಲಲ್ಲಿ ಅವ್ರ ಕಿವಿಗೆ ತಲುಪಿಸ್ತಾ ಇದ್ದೆ, ಅವ್ರು ಆದರೂ ಕೂಡ ಸುಮ್ಮನಿದ್ರು, ಅದಕ್ಕೆ ನಾವು ಆಸೆ ಇಟ್ಟುಕೊಂಡು ಅದಕ್ಕೆ ಇವತ್ತು ಹಿಂಗಾಯಿತು ಅಂತ ನಾಳೆ ಅವ್ರು ಆಪಾದನೆ ಮಾಡಬಾರ್ದು ನಿಮ್ಮ ಮೇಲೆ.
ಹ್ಞೂ. ಹೌದು ಸರ್, ಹೌದು ಸರ್.
ಹಾಗಾಗಿ ಇಲ್ಲಪ್ಪ, ನಾವು ಇದನ್ನು ತಂಗಿ ಅಕ್ಕ ಸಂಬಂಧವಾಗಿ ಉಳಿಸ್ಕೊಳ್ತೀವಿ ಹೊರತು ನಾವು ಏನು ಬೀಗರಾಗಲಿಕ್ಕೆ ನಾವು ಇಷ್ಟಪಡಲ್ಲ ಅನ್ನೋ ಭಾವನೆಯನ್ನು ಇನ್ಯಾರ್ದೋ ಮೂಲಕನೋ ಅಥವಾ ಇಂಡೈರೆಕ್ಟ್ ಆಗೋ ನೀವು ಹೇಳಬೇಕು.
ಹ್ಞೂ. ಆಯ್ತು ಆಯ್ತು ಸರ್, ಟ್ರೈ ಮಾಡ್ತೀವಿ, ಟ್ರೈ ಮಾಡಿ.
ಹ್ಞೂ ಅಷ್ಟು ಮಾಡಿ ಟ್ರೈ ಮಾಡೋದಲ್ಲ.
ಹಾಂ ಆಯ್ತು.
ಈ ವಿಚಾರದಲ್ಲಿ ನೀವು ನಿಮ್ಮ ಮಗನ ಅನಿಸಿಕೆಗಳಿಗೆ, ನಿಮ್ಮ ಮಗನ ಇಚ್ಛೆಗಳಿಗೆ ಬೆಲೆ ಕೊಡಬೇಕಾಗುತ್ತೆ. ನಿಮ್ಮ ತಂಗಿಯ ಬಾಂಧವ್ಯಕ್ಕಿಂತ ಹೆಚ್ಚಾಗಿ ಇದೇ ಮುಖ್ಯವಾಗಿದೆ ಈಗ.
ಹಾಂ ಆಯ್ತು ಸರ್, ಆಯ್ತು.
ಅವ್ರಿಗೆ ಅವ್ರ ಮಗಳು ಹೆಂಗೆ ಮುಖ್ಯನೋ ನಿಮಗೆ ನಿಮ್ಮ ಮಗ ಮುಖ್ಯ ತಾನೇ.
ಹೌದು ಸರ್, ಹೌದು ಸರ್.
ಹ್ಞೂ ಹಾಗಾಗಿ ಈ ವಿಚಾರದಲ್ಲಿ ತುಂಬ ಎಚ್ಚರವಾಗಿ ಹೆಜ್ಜೆ ಇಡಿ, ನಿಮ್ಗೆ ಒಳ್ಳೇದಾಗ್ಲವ.
ಹೌದು. ಆಯ್ತು.
ಸರ್, ನಮ್ಮ ಹುಡುಗನ ಬರ್ತ್ಡೇ ಸರ್ ಅವ್ರಿಗೆ.
ಮಿಸ್ ಮಾಡಿ ಸರ್ ನಿಮ್ಮ ಕಡೆಯಿಂದ.
<laughs> ಆಯ್ತವ.
ಸರ್, ನಮ್ಗೆ ನೀವು ಕಾಲ್ ಪಿಕ್ ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು ಸರ್. ನಮ್ಮ ತಂದೆ ತಾಯಿಯವರು ಮೂರು ತಿಂಗಳಿಂದ ಹೇಳ್ತಾನೆ ಇರ್ತಾರೆ, ಅವರು ಸೋಮವಾರ ಮಾತ್ರ ಕಾಲ್ ಪಿಕ್ ಮಾಡ್ತಾರೆ, ಒಂದು ಸ್ವಲ್ಪ ನೀನು ಟ್ರೈ ಮಾಡಪ್ಪ ಟ್ರೈ ಮಾಡಪ್ಪ ಅಂತ. ನಾನು ನನ್ನ
<laughs> ಅಲ್ಲ ಪಾಪ ನೋಡಿ, ಅವ್ರ ತಂದೆ ತಾಯಿ ಆಸೆ ವಿಚಾರವಾಗಿ ನೀವು ಕಾನ್ಫರೆನ್ಸ್ ತಗೊಂಡು ಪ್ರಯತ್ನ ಮಾಡಿದೆಯಲ್ಲಪ್ಪ, ನಿನ್ನ ದೊಡ್ಡ ಗುಣ ಅದು.
ವಾಯ್ಸ್ ಮೆಸೇಜ್ ಎಲ್ಲ ಹಾಕಿದ್ವಿ ಸರ್.
ಹಾಂ ಹಾಂ
ಹೌದು ಸರ್, ಅವರೆಲ್ಲ ತುಂಬ ಕಷ್ಟಪಟ್ಟಿದ್ದಾರೆ ಪಾಪ, ಕಷ್ಟ ಪಡಬಾರ್ದು ಅಂತಾನೆ ನಾವು ಅಷ್ಟು ಟ್ರೈ ಮಾಡ್ತಿರೋದು ಸರ್.
ಆತ್ಮಕ್ಕೆ
ಅದ್ಭುತ ಅದ್ಭುತ. ನೋಡಿ, ನೋಡಮ್ಮ ನೋಡವ್ವ, ನಿನ್ನ ಮಗನಿಂದ ನಿನ್ನ ಕಷ್ಟದ ಬಗ್ಗೆ ಇಲ್ಲ ಅವರೆಲ್ಲ ಕಷ್ಟಪಟ್ಟಿದ್ದಾರೆ, ಅವರು ಇವತ್ತು ನಮ್ಮನ್ನು ಹಿಂಗೆ ಬೆಳೆಸಿದ್ದಾರೆ ಅಂದರೆ ಒಬ್ಬ ಮಗನಿಂದ ಸ್ವಯಂ ತಂದೆ ತಾಯಿಗಳ ಕಷ್ಟದ ಬಗ್ಗೆ ಮಾತಾಡೋದು ಇವತ್ತು ಹೇಗೆ ಒಬ್ಬ ಒಬ್ಬ ಮಗ ಅಥವಾ ಒಬ್ಬ ಹುಡುಗ, ಒಬ್ಬ ಯುವಕ, ಏ ಆ ಹೀರೋಗೆ ಆ ಕಷ್ಟ ಬಂದ್ಬಿಟ್ಟಿದೆ, ಈ ಹೀರೋಗೆ ಈ ಕಷ್ಟ ಬಂದಿದೆ ಅಂತ ಮಾತಾಡೋ ಕಾಲದಲ್ಲಿ ನನ್ನ ತಂದೆ ತಾಯಿ ಇಷ್ಟು ಕಷ್ಟಪಟ್ಟು ಬಂದಿದ್ದಾರೆ ಅಂತ ಒಬ್ಬ ಮಗ ಮಾತಾಡ್ತಾನೆ ಅಂದ್ರೆ ಅದು ಅದ್ಭುತ.
ವಾಯ್ಸ್ ಮೆಸೇಜ್ ಎಲ್ಲ ಕಳ್ಸಿದೀವಿ ಸರ್. ಅವ್ರು ಹೌದು ಸರ್, ಅವರು ಎಲ್ಲ ನಾವು ಏ ಯಾವ ಥರ ಹೇಳ್ತೀವೋ ಆ ಥರ ಕೇಳ್ತಾರೆ ಸರ್.
ಹ್ಞೂ
ಅವ್ರಿಗೆ ಏನು ಗೊತ್ತಿಲ್ಲ ಸರ್. ಅದರಿಂದ ನಾವು ನಾವೇ ನಿಧಾನದಲ್ಲಿಲ್ಲ, ಅದನ್ನೇ ನಿಮ್ಮನ್ನ ಕೇಳೋಣ, ನೀವೇ ಎಷ್ಟೋ ಜನ ಪ್ರಾಬ್ಲಮ್ ಎಲ್ಲರಿಗೂ ಎಲ್ಲ ಥರ ಹೇಳ್ತೀರಾ. ನಮ್ಗೆ ಇವತ್ತು ನಮ್ಮ ಮನೆಯವ್ರ ಥರ ಸಿಕ್ಕಿದ್ದೀರಾ ಸರ್.
<laughs> ಆಯಿತು, ನನಗೆ ನನಗೆ
ಹ್ಞೂ
ಹೌದು
ಬಹಳ ಸಂತೋಷ. ನಿಮ್ಮ ಮಗನ ಸೌಜನ್ಯ, ನಿಮ್ಮ ಮಗ ಕಾನ್ಫರೆನ್ಸಿಗೆ ತಗೊಂಡು ನಿಮ್ಮ ಮಾತಾಡಿಸ್ಬೇಕು ಅದು ನನ್ನ ನನ್ನ ಪಾಲಿನ ಭಾಗ್ಯ ಅಂದ್ಕೊಳ್ತೀನಿ.
ಆಯ್ತು
ಯಾಕಂದರೆ ನೀವು ನಿಮ್ಮ ಬಹಳ ಪ್ರಮುಖವಾದ ವಿಚಾರವನ್ನು ನನ್ನ ಬಳಿ ಅತ್ಯಂತ ಶ್ರದ್ಧೆಯಿಂದ ಕೇಳುತ್ತಿದ್ದೀರಿ.
ಹೌದು ಹೌದು ಸರ್, ಹೌದು.
ಹೀಗೆ ನಡ್ಕೊಳ್ಳವ, ಅಲ್ಲಿ ಕೇವಲ ಅದನ್ನು ನಿನ್ನ ಗಂಡನ ತಂಗಿ ಅಕ್ಕ ಕರೆದು ಕಳಿಸೋದನ್ನು ಮಾತಾರಣಕ್ಕೂ ಈ ಮದುವೆಯ ಲಗ್ನದ ವಿಚಾರ ಪ್ರಸ್ತಾಪ ಆಗೋದು ಬೇಡ. ಆ ಹೆಣ್ಣಿಗೆ ಇನ್ನೊಂದು ಯೋಗ ಅಂತ ಇದೆ, ಅದು ಆ ಕಡೆ ಹೋಗುತ್ತೆ. ಹ್ಞೂ ನಿನ್ನ ಮಗನಿಗೆ ಮುಂದಿನ ಮೂರು ಅಥವಾ ಎರಡೂವರೆ ವರ್ಷದೊಳಗಡೆ ಕಂಕಣ ಬಲ ಕೂಡು ಬರುತ್ತೆ.
ಆಯ್ತು
ಯಾರೂ ಅದನ್ನು ತಡೆಯೋಕ್ಕಾಗಲ್ಲ, ಅದ್ರ ಬಗ್ಗೆ ಭಯ ಬೇಡ.
ಹ್ಞೂ
ಆಯ್ತು ರೀ ಸರ್, ನಮಸ್ತೆ ಸರ್. ಆಯ್ತು ರೀ ಸರ್, ನಮಸ್ತೆ ಸರ್.
<laughs>
ತುಂಬ ಖುಷಿ ಆಯಿತು ಸರ್. ನಮ್ಮಿಂದ ಆದರೆ ಮದುವೆ ಮ್ಯಾರೇಜ್ ಆದ್ಮೇಲೆ ನಾವೆಲ್ಲರೂ ಆಶ್ರಮಕ್ಕೆ ಒಂದ್ಸರಿ ಬಂದು ಬರ್ತೀವಿ ಸರ್.
ಆಯ್ತವ್ವ, ನಿನ್ಗೆ ಒಳ್ಳೇದಾಗಲಿ. ನಿಮ್ಮ ನೀವು ನಿಮ್ಮ ಮಗ ನಿಮ್ಮ ಗಂಡ ಈ ಒಗ್ಗಟ್ಟು ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಯಾರೂ ನಿಮ್ಮನ್ನು ಏನೂ ಮಾಡಲಿಕ್ಕಾಗಲ್ಲ. ನಿಮ್ಮ ನಿರ್ಧಾರಗಳನ್ನು ಒಮ್ಮತ, ಗಂಡ ಅಲ್ಲಿ ಹೊರಗಡೆ ಒಂದು ಹೇಳೋದು, ಮಗಳು ತಾಯಿಯಾಗಿ ನೀವು ಇನ್ನೊಂದು ಹೇಳೋದು, ಮಗ ಇನ್ನೊಂದು ಆಸೆ ಇಟ್ಕೊಳ್ಳೋ, ಅಂದರೆ ನಿಮ್ಮ ಮೂವರ ಅಭಿಪ್ರಾಯಗಳೂ ಮೂರು ದಿಕ್ಕಾಗ್ಬಿಟ್ರೆ ಅಲ್ಲಿ ಸಮಸ್ಯೆ. ನೀವು ಮೂವರು ಏನು ಅಂದ್ಕೊಳ್ತೀರೋ ಅದ್ರ ಮುಂದೆ ಹೊರಗಿನವರ ಅಭಿಪ್ರಾಯಗಳು ಹೆಚ್ಚು ನಿಲ್ಲುವುದಿಲ್ಲ.
ಇಲ್ಲ ಸರ್.
ಹಾಗಾಗಿ ನಿಮ್ಮ ಬದುಕಿನ ಕುರಿತಾಗಿ, ನಿಮ್ಮ ಮಗನ ನಾಳೆಯ ಭವಿಷ್ಯದ ಅಥವಾ ಮದುವೆಯ ಕುರಿತಾಗಿ ಅಥವಾ ಹಣಕಾಸಿನ ಕುರಿತಾಗಿ ನಿಮ್ಮ ಮೂವರದ್ದೂ ಒಂದೇ ನಿರ್ಧಾರ ಯಾವಾಗಿರುತ್ತೆ, ಹೊರಗಿನ ಶಕ್ತಿಗಳು ಕಾಲಿಡಲ್ಲ.
ಹಾಂ ಆಯ್ತು ರೀ ಸರ್.
ಆ ಹಾಗೆ ಮಾಡ್ಕೊಂಡು ಹೋಗಿ, ನಿಮ್ಗೆ ಒಳ್ಳೇದಾಗ್ಲವ.
ಹಾಂ ಸರ್.
ಮಗನಿಗೆ ನನ್ನ ಕಡೆಯಿಂದ, ನನ್ನ ಶ್ರೋತೃಗಳ ಕಡೆಯಿಂದ, ಕೃಷ್ಣನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು.
ಹಾಂ ಸರ್.
ಇನ್ನೂ ನೂರು ವಸಂತ, ಇನ್ನೂ ನೂರು ವಸಂತಗಳನ್ನು, ಇನ್ನು ನೂರು ವರ್ಷಗಳ ಕಾಲ ಮಗ ಚೆನ್ನಾಗಿ ಬದುಕಲಿ.
ಸರ್.
ಆ ಬೆಳಗುವ ಸೂರ್ಯನಂತೆ ನಿಮ್ಮ ಮ ನಿಮ್ಮ ಮುಂದೆ ನೀವಿರೋವರೆಗೂ ನಿಮ್ಮ ಮಗ ನಿಮ್ಮ ಮುಂದೆ ಪ್ರಜ್ವಲಿಸ್ತಾ ಇರಲಿ.
ಆಯ್ತು ಸರ್, ಆಯ್ತು ಸರ್. ಹಾಂ
ಒಳ್ಳೇದಾಗ್ಲವ.
ಹಾಂ ಸರ್, ಆಯಿತು sir.
Okay sir, thank you sir, thank you.
ಹಾಂ ಸರ್.
ನೋಡಿ, ಒಂದು ಕುಟುಂಬವಾಗಿ ಬಂದು ಮಾತನಾಡಿದಾಗ ಅಲ್ಲಿ ಏನೇ ತಾರತಮ್ಯ ಇರಲಿ, ಆಯಿತು ಮದುವೆ ವಿಚಾರ ಅದು ಆಯಿತು, ಅದು ಮಾತಾಡಾಯಿತು. ಬಟ್ ಇಲ್ಲಿ ಬಹಳ ಮುಖ್ಯವಾಗಿ ಮಗ, ಗಂಡ, ಹೆಂಡತಿ ಈ ಮೂರೂ ಬಂದು ಒಂದೇನೋ ವಿಚಾರವನ್ನು ಕೇಳಿದಾಗ ಬರಬೇಕಾದ್ರೆ ಅಭಿಪ್ರಾಯಗಳು ಬೇರೆ ಬೇರೆ ಇದ್ದು, ಬಟ್ ಹೋಗಬೇಕಾದ್ರೆ ಅಥವಾ ಇಡಬೇಕಾದ್ರೆ ಒಂದು ಅಭಿಪ್ರಾಯಕ್ಕೆ ಬದ್ಧರಾದರು ಅಂದ್ರೆ ಅಲ್ಲಿಗೆ ಮುಗೀತದು ಅಲ್ವಾ? ಆಶ್ರಮಕ್ಕೆ ಬರೋ ಎಷ್ಟೋ ಕುಟುಂಬಗಳು ಹೀಗೆ ಬರಬೇಕಾದ್ರೆ ವಿಭಿನ್ನ ವಿಭಿನ್ನ ಅಭಿಪ್ರಾಯ ಇಟ್ಕೊಂಡು ಬರ್ತಾರೆ, ಅಥವಾ ವಾದ ವಿವಾದಗಳು. ಇಲ್ಲಿಂದ ಹೋಗಬೇಕಾದ್ರೆ ಆ ಆಯಿತು ಗುರುಗಳೇ, ನಾವು ಹಾಗಿರ್ತೀವಿ, ಅದು ನಾನು ಮಾಡಿದೆ ಅಥವಾ ನನ್ನ ಶ್ರೇಷ್ಠವಾದ ನಿರ್ಧಾರ ಅಂತ ಅಲ್ಲ. ಅವ್ರಿಗಿವತ್ತು ಕರೆ ಸಿಗಬೇಕು, ಮಾತಾಡಬೇಕು, ಅದಕ್ಕೆ ಭಗವಂತ ಪ್ರೇರಣೆ ಇಟ್ಟಿರಬೇಕು, ಇಲ್ಲಾಂದ್ರೆ ಆಗಲಿಕ್ಕಿಲ್ಲ ಅಂತ ಅಲ್ವಾ? ಹಾಗಾಗಿ ನಾನು ನಿಮ್ಮಲ್ಲಿ ಹೇಳೋದು, ಈ ಒಳ ಸಂಬಂಧಗಳಿಂದ ಆದಷ್ಟು ದೂರವಿರಿ. ಅಂದರೆ ವೈದ್ಯಕೀಯ ಕಾರಣಕ್ಕೆ ಅಂತ ಮಾತ್ರವಲ್ಲ, ಮನುಷ್ಯ ಜನ್ಮ. ಈಗ ನೀವು ಅಕ್ಕ ತಂಗಿ, ಚಿಕ್ಕಪ್ಪ ದೊಡ್ಡಪ್ಪ, ಮಾವನ ಮಗಳು, ಅತ್ತೆ ಮ ಆಯಿತು, ಬಾಲ್ಯ ನೋಡಿದ್ರಿ. ಇದೇ ನಿಮ್ಮ ಥರ ಇನ್ನೆಲ್ಲೋ ದೂರದಲ್ಲಿ ಬೆಳೆದಿರೋ ಒಂದು ವ್ಯಕ್ತಿ ಜೊತೆ ಸಂಬಂಧ, ಅದೊಂದು ಹೊಸ ಕುಟುಂಬದ ಜೊತೆ ಸಂಬಂಧ, ಹಬ್ಬಕ್ಕೆ ಅಲ್ಲಿಗೆ ಹೋಗಬೇಕು, ಅವರು ಇಲ್ಲಿಗೆ ಬರಬೇಕು ಅಲ್ವಾ? ಹೊಸ ಸಂಬಂಧ. ಈಗ ಅಲ್ಲೇ ಅಯ್ಯೋ ನಾನು ಕೇಳಿದ್ದೀನಿ, ಬೇಜಾರು ಮಾಡ್ಕೊಂಬಿಡಿ, ನಾನು ಸತ್ಯ ಹೇಳ್ತಿದ್ದೀನಿ, ಅಯ್ಯೋ ನಮ್ಮ ಬೇಜಾರಾಗಿ ಈ ಹಂತಕ್ಕೆ ಯೋಚನೆ ಮಾಡೋರು ಇದ್ದಾರೆ. ಹಾಗಾಗಿ ನಾನು ಹೇಳ್ತೀನಿ, ಆದಷ್ಟು ಹೊರಗಿನ ಸಂಬಂಧಗಳಿಗೆ. ಈಗ ಅಯ್ಯೋ ಇಲ್ಲಿ ಇಲ್ಲಿ ಏನಾಗ್ಬಿಡುತ್ತೆ, ಈ ಕೆಲವೊಮ್ಮೆ ಈ ಮುದುಕ ಮುದುಕಿಯರು ಮಾಡೋ ಎಡವಟ್ಟು, ಅಜ್ಜಿ ಅಜ್ಜ ಇವರು ಮಾಡೋ ಎಡವಟ್ಟು ಏನು, ನನ್ನ ಮಗಳ ಮಗಳು ಮತ್ತೆ ಆ ಅಜ್ಜಿ ಅಜ್ಜ ಯೋಚನೆ ಮಾಡ್ತಿರೋದು ಮಗನಿಗೆ ಮಗಳ ಮಗಳನ್ನು ತಂದುಕೊಂಡ್ಬಿಡೋದು. ಏನು ಉದ್ದೇಶ ಏನಿತ್ತು? ಅಯ್ಯೋ ನಾವು ಬಿದ್ದು ಹೋದಂತಹ ಕಾಲಕ್ಕೆ ಒಂದು ಮಗಳ ಮಗಳು ಇನ್ನೆಲ್ಲೋ ಕೊಟ್ಟರೆ ಅವಳನ್ನ ಹೆಂಗೆ ನೋಡ್ಕೊಳ್ತಾರೋ ಏನೋ ಬಿಡು, ನಮ್ಮ ಕಣ್ಣು ಮುಂದೆ ಇರಲಿ ಒಂದು. ಇನ್ನೊಂದು, ನಾವು ವಯಸ್ಸಾದಂಥ ಕಾಲಕ್ಕೆ ನಾನು ನಾವು ಅವರ ಅಜ್ಜ ಅಜ್ಜಿ ಆಗ್ತೀವಲ್ವ, ಅವ್ರನ್ನ ಅವಳು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾಳೆ, ನಮ್ಮ ಸೊಸೆಯಾಗಿ ಬಂದುಬಿಟ್ರೆ. ಮೊಮ್ಮಗಳನ್ನು ಸೊಸೆಯಾಗಿ ತಂದುಕೊಂಡ್ಬಿಡ್ತಾರೆ ಇವರ ಕೆಲವೊಂದು ಸ್ವಾರ್ಥದ ಕಾರಣಕ್ಕೆ. ಹಂಗಂತ ತಂದುಕೊಂಡ ತಕ್ಷಣ ಹಂಗಿದ್ವಾ? ಇಲ್ಲ. ಅಜ್ಜ ಅಜ್ಜಿ ಅನ್ನೋದನ್ನು ನೋಡದೆ ತುಂಬ ಕೆಟ್ಟದಾಗಿ ನಡೆಸ್ಕೊಂಡಿರೋದನ್ನು ನಾನು ಕೇಳ್ಪಟ್ಟಿದ್ದೀನಿ. ಹಾಗಾಗಿ ಒಳಗಿನ ಸಂಬಂಧಗಳಿಗಿಂತ ಹೊರಗಿನ ಹೊಸ ಕುಟುಂಬಗಳ ಜೊತೆ ನಿಮ್ಮ ಮನೆ ಮಗನನ್ನು ಎಲ್ಲೋ ಹೊರಗಡೆ ಒಂದೊಳ್ಳೆ ಹೆಣ್ಣುಮಗಳನ್ನು ನೋಡಿ ಮದುವೆ ಮಾಡಿ. ಸಂಬಂಧಗಳು ಸರಿ ಇದ್ದವ್ರದ್ದು ಆಮೇಲೆ ಕೆಟ್ಟು ಹೋಗೋದು, ಡೈವರ್ಸು, ಅದು ಎಲ್ಲಿ ಚರ್ಚೆ ಬೇಡ. ಅದು ಒಳಗಡೆ ಸಂಬಂಧದಲ್ಲಿ ಮಾಡಿಕೊಂಡ್ರೂ ಆಗುತ್ತೆ, ಹೊರಗಡೆ ಆದರೂ ಆಗುತ್ತೆ. ಬಟ್ ನಾನು ಮಾತಾಡ್ತಿರೋದು ಆದಷ್ಟು ಹೊಸ ಸಂಬಂಧಗಳನ್ನು ಬೆಳೆಸಿ ಅಲ್ವಾ? ಹೊಸ ಜನ, ಹೊಸ ಜಾಗ, ಹಂಗೆ ಚಂದ ಅಂತ ಆಯಿತಾ? ಒಳ್ಳೆದಾಗಲಿ. ಈಗ.